Hi friends, welcome back to our channel. ನಾನು ಸುಮಾ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನಿವತ್ತು ನಮ್ಮನೇಲಿ ದೀಪಾವಳಿ ಹಬ್ಬ ಹೇಗಾಯಿತು ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನಮಗೆ ತುಂಬಾ ಸ್ಪೆಷಲ್ ಅಂತಲೇ ಹೇಳ್ಬೋದು ದೀಪಾವಳಿ. ಯಾಕಂದರೆ ದೀಪಾವಳಿ ಹಬ್ಬದಲ್ಲೇ ಸುಮಾರು ಪೂಜೆಗಳೆಲ್ಲ ಮಾಡ್ತೀವಲ್ವ, ಹಂಗಾಗಿ ನಮಗೆ ಗ್ರ್ಯಾಂಡಾಗಿ ನಾವು ಹಬ್ಬನ ಮಾಡಿದ್ವಿ ಅಂತ ಅನಿಸುತ್ತೆ. ಏನೇನೆಲ್ಲ ಅಂತೇಳಿ ಡೀಟೇಲಾಗಿ ಹೇಳ್ತೀನಿ, ಕೊನೆವರೆಗೂ ವೀಡಿಯೋನ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಹಾಗೇನೆ ನನ್ನ ಚಾನಲ್ನ ಯಾರೇನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಾವಿವಾಗ ಏನಿಲ್ಲಿ ಆರತಿ ಎಲ್ಲ ಮಾಡ್ತಾಯಿದ್ದೀವಲ್ವ, ಪೂಜೆ ಎಲ್ಲ ಮಾಡಿ ಆರತಿ ಎಲ್ಲ ಬೆಳಗ್ತಾ ಇದ್ದೀವಿ. ಇದು ಬಂದು ಏನಪ್ಪ ಅಂದರೆ ಚಿಕ್ಕಮಗಳೂರು ಡಿಸ್ಟಿಕಲ್ಲಿ ದೇವಿರಮ್ಮನ ಬೆಟ್ಟ ಕೇಳಿರ್ತೀರ ತುಂಬ ಜನ. ಯಾರಿಗೆಲ್ಲ ಗೊತ್ತು ಯಾರಿಗೆಲ್ಲ ಗೊತ್ತಿಲ್ಲ ಕಮೆಂಟಲ್ಲಿ ತಿಳಿಸಿ, ನನಗೂ ಕೂಡ ಗೊತ್ತಾಗುತ್ತೆ. ನೀವೆಲ್ಲ ಯಾವ ಊರಿಂದ ವೀಡಿಯೋನ ನೋಡ್ತಾ ಇದ್ದೀರಿ ಅನ್ನೋದನ್ನು ಕಮೆಂಟ್ ಮಾಡಿ. ಚಿಕ್ಕಮಗಳೂರು ಡಿಸ್ಟಿಕ್ಕಲ್ಲಿ ದೇವಿರಮ್ಮನ ಬೆಟ್ಟ ತುಂಬಾ ಫೇಮಸ್ಸು. ಅಲ್ಲಿಗೆ ಯಾರೆಲ್ಲ ಹೋಗೋಕ್ಕಾಗುತ್ತೋ ಹೋಗೋಕ್ಕಾಗಲ್ವೋ ಗೊತ್ತಿಲ್ಲ, ಬಟ್ ದೀಪಾವಳಿಲಿ ಪ್ರತಿ ವರ್ಷ ಮನೆಯಲ್ಲಿ ಎಲ್ಲರೂ ಕೂಡ ಚಿಕ್ಕಮಗಳೂರು ಡಿಸ್ಟಿಕ್ ಆಲ್ಮೋಸ್ಟ್ ಎಲ್ಲರ ಮನೆಯಲ್ಲೂ ಈ ಆರತಿನ ಮಾಡ್ತೀವಿ. ಚಿಗುಳಿ ಟಮಟ ಅಂತ ಮಾಡ್ತಾರೆ, ಚಿಗಣಿ ತಮಟ ಅಂತ ಮಾಡ್ತಾರಲ್ವ, ಅದನ್ನು ಮಾಡಿಕೊಂಡು ಅದರಲ್ಲಿ ಕಡಲೆ ಬತ್ತಿನ ಮಾಡಿ ಅದ್ರ ಮೇಲ್ಗಡೆ ಇಟ್ಬಿಟ್ಟು ಹಚ್ಚಿ ಪೂಜೆ ಮಾಡಿ ಈ ಥರ ದೇವಿರಮ್ಮನಿಗೆ ಆರತಿ ಬೆಳಗೋದು ಅಂತ ಹೇಳಿ ಮಾಡೋದು. ಮಕ್ಕಳು ಇರೋ ಮನೆಯಲ್ಲಿ ಎಲ್ಲರೂ ಮಾಡಲೇಬೇಕು ಅನ್ನೋದೊಂದು ನಮ್ಮಮ್ಮ ಯಾವಾಗಲೂ ಹೇಳ್ತಾ ಇರ್ತಾರೆ ಪ್ರತಿ ವರ್ಷ. ನಾವು ಅಮ್ಮನ ಮನೆಗೇ ಪ್ರತಿ ವರ್ಷ ಹೋಗ್ತಿದ್ದಿದ್ದು. lakshmipooje ಮುಗಿಸ್ಕೊಂಡು ನಾವು ನೆಕ್ಸ್ಟ್ ಡೇಗೆ ಹಬ್ಬ ಅಲ್ವಾ, ಆವಾಗ ಹೋಗ್ತಾಯಿದ್ವಿ. ಈ ವರ್ಷ ಅತ್ತೆನೂ ಇಲ್ಲೇ ಬಂದಿದ್ದರಿಂದ ಅವರನ್ನು ಇಲ್ಲಿ ಬಿಟ್ಬಿಟ್ಟಾಗಲಿ ಅಥವಾ ಊರಿಗೆ ಕಳಿಸ್ಬಿಟ್ಟಾಗಲಿ ಹೋಗೋದಕ್ಕೆ ಸರಿ ಹೋಗಲ್ಲ ಅಂತ ಹೇಳ್ಬಿಟ್ಟು ನಾವು ಇಲ್ಲೇ ಹಬ್ಬ ಮಾಡ್ತಾಯಿದ್ದೀವಿ. ಒಂದೇ ದಿನ ಅಷ್ಟನ್ನು ಒಟ್ಟಿಗೆ ಮಾಡ್ತಾಯಿದ್ದೀವಿ. ಯಾಕಂದರೆ ನಾಳೆ ನನ್ನ ಹಸ್ಬೆಂಡಿಗೆ ಲೀವ್ ಇಲ್ಲ ಅಂತ ಹೇಳಿಬಿಟ್ಟು ಫಸ್ಟ್ ಡೇನೇ lakshmipooje ವಿತ್ ಇದು ಆರತಿ ಬೆಳಗೋದು, ಜೊತೆಗೆ ಕೆರ್ಕಪ್ಪ ಅಂತೇಳಿ ಹಾಕ್ತೀವಿ ನಮ್ಮೂರಲ್ಲೆಲ್ಲ. ಏನಂದರೆ ಬೆಳಗ್ಗೆನೇ ಫಸ್ಟು ನೆಲ ಎಲ್ಲ ಒರೆಸ್ಕೊಂಡು ಹಬ್ಬಕ್ಕೆ ಏನೆಲ್ಲ ರೆಡಿ ಮಾಡಿಕೊಂಡು ಪೂಜೆಗೆಲ್ಲ ರೆಡಿ ಮಾಡ್ತೀವಲ್ವ, ಆ ಥರ ರೆಡಿ ಮಾಡಿಕೊಂಡು ಸಗಣಿ ಉಂಡೆಗೆ ಅದು ಏನೋ ಬೆನ್ಕಕ್ಕೆ ಏನೇನೋ ಚುಚ್ಚುತ್ತಾರಲ್ವ, ಆ ಥರ ಏನೇನೋ ಅದಕ್ಕೆ ಭತ್ತದ್ದಿದು, ರಾಗಿ ತೆನೆದು, ಹೂವು ಎಂಥದ್ದು ಹೂವೆಲ್ಲ ಬರುತ್ತೆ, ಅದೆಲ್ಲದನ್ನು ಅದರಲ್ಲಿ ಚುಚ್ಚಿಬಿಟ್ಟು ಬಾಗಿಲುಗಳಲ್ಲಿ ಇಡಬೇಕು. ಅದನ್ನು ಮಧ್ಯಾಹ್ನ ಆದಮೇಲೆ ಸ್ವಲ್ಪ ಮಧ್ಯಾಹ್ನ ಮೇಲೆ ಮೂರು ಗಂಟೆ ಮೇಲೆ ಎತ್ತಿ ಒಂದು ಮೂಲೆಗೆ ಇಟ್ಬಿಟ್ಟು ಅದಕ್ಕೆ ಪೂಜೆ ಮಾಡಿ ಇಲ್ಲಿ ಏನು ಆರತಿ ಬೆಳಗ್ತೀವಲ್ವ ಅವಾಗ ಆರತಿ ಎಲ್ಲ ಬೆಳಗೋದು. ಮತ್ತು ಮಾರನೇ ದಿನ ಒಂದು ಪೂಜೆ ಹಾಕಿಬಿಟ್ಟು ಮತ್ತೆ ಎತ್ತಿ ಮನೆ ಮೇಲೆ ಇಡಬೇಕು ಅದನ್ನು ಅಂಥೇಳಿ ಅದು ಒಂದು ಅದನ್ನು ಮಾಡ್ತೀವಿ. ಅದಾದಮೇಲೆ ಲಕ್ಷ್ಮೀ ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಲಕ್ಷ್ಮೀ ಪೂಜೆನೂ ಮಾಡಿ ನೈಟು ಈ ಒಂದು ಆರತಿನ ಬೆಳಗೋದ್ರೆ ನಮ್ಮ ಮನೆಯ ದೀಪಾವಳಿ ಕಂಪ್ಲೀಟ್ ಆಯಿತು ಅಂತ ದೀಪ ಎಲ್ಲ ಹಚ್ಚಿಟ್ಟು ಈ ಒಂದು ಆರತಿನ ಬೆಳಗ್ತಾ ಇದ್ದೀವಿ. ನೋಡ್ತಾ ಇದ್ದೀರಾ.
lakshmipoojeನೂ ಎಲ್ಲನೂ ಮುಗ್ದೇ ಹೋಗಿತ್ತು. ಎಲ್ಲ ಇದೆಲ್ಲ ವೀಡಿಯೋನೇ ಮಾಡ್ಕೊಳಕ್ಕಾಗಲಿಲ್ಲ. ಡೆಕೋರೇಷನ್ ಮಾಡೋದಾಗಲಿ, ಸೀರೆ ಉಡ್ಸಿದ್ದಾಗಲಿ, ಈ ವರ್ಷ ಯಾವುದನ್ನು ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಅದಕ್ಕೆ ನಾನೆಲ್ಲ ರೆಡಿ ಆದಮೇಲೆ ಪೂಜೆ ಮಾಡುವಾಗ ನಾನು ಈ ವಿಡಿಯೋನ ಮಾಡಿಕೊಂಡು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸೀರೆ ಎಲ್ಲ ತುಂಬ ಚೆನ್ನಾಗಿ ಬಂದಿತ್ತು ಉಡ್ಸಿರೋದು. ಜೊತೆಗೆ ಅದಕ್ಕೆ ಜ್ಯುವೆಲ್ಸ್ ಎಲ್ಲನೂ ಕೂಡ ಸಖತ್ತಾಗಿ ಮ್ಯಾಚ್ ಆಗಿತ್ತು. ನಮ್ಮನೆ ಲಕ್ಷ್ಮಿಗೆ ನಾನು ಪದೇ ಪದೇ ದೃಷ್ಟಿ ತೆಗ್ದಿದ್ದೀನಿ ಅಂತ ಹೇಳ್ಬೋದು. ಬಂದಿರೋರು ಎಲ್ರಿಗೂ ದೃಷ್ಟಿ ತೆಗೀರಿ ಅಂತ ಹೇಳಿದ್ದೀನಿ. ಅಷ್ಟು ನನಗೆ ಖುಷಿ ಆಗ್ತಾಯಿತ್ತು. ಬಟ್ ಚೆನ್ನಾಗಿ ಕಾಣಿಸ್ತಾ ಇತ್ತು. ಬಟ್ ಏನು ಕೈಯೆಲ್ಲ ಮಾಡಿದ್ದೀನಲ್ವ, ಇದು ಪ್ರತಿ ಸಲ ಇದ್ದಂಗೆ ಇರಲಿಲ್ಲ. ಸೈಡಲ್ಲಿ ಬಳೆ ಎಲ್ಲ ಹಾಕ್ಬಿಟ್ಟಿದ್ದೀನಿ ನೋಡಿ, ಅದೊಂಥರ ಕೈಯೇ ಇಲ್ವೇನೋ ಅನ್ನೋ ಥರ ಕಾಣಿಸ್ತಾ ಇತ್ತು. ಅದೊಂದು ಸ್ವಲ್ಪ ಬೇಜಾರು ಅನ್ನಿಸ್ತು. ಬಟ್ ಯಾರೂ ಏನೂ ಅಂದಿಲ್ಲ. ಬಟ್ ಇನ್ನು ಉಳ್ದಿದ್ದ ಡೆಕೋರೇಷನ್ ಎಲ್ಲ ಚೆನ್ನಾಗಿತ್ತು.
ಕ್ಲಿಕ್ ಮಾಡಿದ್ರೆ ಇಲ್ಲೇ ಫೋಟೋ ಕ್ಲಿಕ್ ಆಗುತ್ತೆ.
ಅದಕ್ಕೆ ನೆಕ್ಸ್ಟ್ ಇಯರಿಂದ ಬೇರೆ ಏನಾದರೂ ವ್ಯವಸ್ಥೆ ಮಾಡಿಕೊಂಡು ಮಾಡೋಣ ಅಂತ ಇನ್ನೂ ಬೇರೆ ಪ್ಲ್ಯಾನ್ ಥರ ಮಾಡ್ಕೊಂಡಿದ್ದೀನಿ. ಹಾರ ಎಲ್ಲ ಹಾಕಿಬಿಟ್ಟು ಹೂವು ಎಲ್ಲ ಡೆಕೋರೇಷನ್ ಮಾಡಿರೋದಂತೂ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ವಿಡಿಯೋದಲ್ಲಿಗಿಂತ ರಿಯಲ್ಲಾಗಿ ಇನ್ನೂ ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂತ ಹೇಳ್ಬೋದು. ಹಿಂದೆನೂ ಒಂದು ಲಕ್ಷ್ಮಿ ಫೋಟೋ ಹಾಕ್ಬಿಟ್ಟು ಅದಕ್ಕೊಂದು ಹಾರ ಹಾಕ್ಬಿಟ್ಟು ಮತ್ತು ಕಳಸನೂ ಪೂಜೆ ಮಾಡಿಬಿಟ್ಟು ದೀಪ ಎಲ್ಲ ಇಟ್ಟು ಪೂಜೆಗೆಲ್ಲ ಏನೇನು ಇಟ್ಟಿದ್ದೀನಿ ಅಂತ ಒಂದು ಸ್ಮಾಲ್ ವೀಡಿಯೋನ ಮಾಡ್ಕೊಂಡಿದ್ದೆ. ಏನು ಇನ್ಸ್ಟಾಗ್ರಾಮ್ ವೀಡಿಯೋಗೂ ಆಗುತ್ತೆ ಅಂತ ಹೇಳಿ ಅದರಲ್ಲಿ ಡೀಟೇಲಾಗಿ ಕಾಣಿಸುತ್ತೆ ನೋಡಿ ಏನೇನೆಲ್ಲ ಇಟ್ಟಿದ್ದೆ ಪೂಜೆಗೆ ಅಂತ. ನಾವಿದು ಎಲ್ಲದಕ್ಕೂ ತಿಂಡಿಗಳೆಲ್ಲ ಮಾಡ್ತಾರಲ್ವ, ಏನು ಕಜ್ಜಾಯ ಅದು ಇದು ಅಂತೆಲ್ಲ, ಅದೆಲ್ಲನೂ ಮಾಡೋದಿಲ್ಲ. ಬರೀ ಏನು ಮನೇಲಿ ಹಬ್ಬಕ್ಕೆ ಅಂತ ಎಡೆ ಮಾಡ್ತೀವಲ್ವ, ಅದು ಎಡೆ ಅಂದರೆ ನಾನು ಪಾಯಸ ಮಾಡಿದ್ದೆ ಅನಿಸುತ್ತೆ, ಮರ್ತೇ ಹೋಗಿದೆ, ತುಂಬ ದಿನ ಆಯ್ತಲ್ಲ ವೀಡಿಯೋ ಎಡಿಟ್ ಎಡಿಟ್ ಮಾಡ್ತಾ ಇರೋದು, ವೀಡಿಯೋ ಮಾಡಿಕೊಂಡು ಹಾಗಾಗಿ ಹೇಳ್ತಾ ಇದ್ದೀನಿ, ಮರ್ತೋಗಿದೆ.
ತಗ ಹೆಂಗ್ ಮಾಡ್ಕೊ.
ಪಾಯಸನೇ ಮಾಡಿದ್ದು ಅನಿಸುತ್ತೆ ನಾವು. ಪಾಯಸ, ಕೋಸಂಬರಿ, ಅನ್ನ, ಸಾಂಬಾರು, ಇದೆಲ್ಲನೂ ಪಲ್ಯ ಎಲ್ಲನೂ ಮಾಡಿದ್ದೆ. ತುಂಬ ವೆರೈಟಿ ಬಂದವರಿಗೆ ಮತ್ತು ಅರಿಶಿನ ಕುಂಕುಮ ಎಲ್ಲನೂ ಕೊಟ್ಟೆ. ಇಲ್ಲಿ ನೋಡಿ ಏನೇನು ಇಟ್ಟಿದ್ದೀನಿ ಅಂತ ಗೊತ್ತಾಗುತ್ತೆ. ದೀಪಗಳು ಚಿಕ್ಕದೊಂದೆರಡು ದೀಪ, ದೊಡ್ಡದು ಒಂದೆರಡು ದೀಪ. ಸ್ವಲ್ಪ ನನ್ನ ಹಸ್ಬೆಂಡು ರೀಲ್ಸಿಗೆ ಅಂತ ಮಾಡಿರೋ ವೀಡಿಯೋ ಮತ್ತು ನಾನು ರೀಲ್ಸಿಗೆ ಬೇಕು ಅಂತ ಎಡೆ ಇಟ್ಟಿದ್ದೀನಿ. ಹಣ್ಣು ಕಾಯಿ, ಐದು ಥರದ ಹಣ್ಣು ಮತ್ತು ಹಣ್ಣು ಕಾಯಿ, ವೀಳ್ಯದೆಲೆ ಅಡಿಕೆ, ದುಡ್ಡು, ಕಾಯಿನ ಹೊಡೆದಿರೋದು ಮತ್ತು ಮಡ್ಲಕ್ಕಿ, ಇಷ್ಟೆಲ್ಲನೂ ಇಟ್ಟು ನಾನು ಪೂಜೆ ಮಾಡಿದ್ದೀನಿ. ಇದು ನಾನೇ ಮಾಡಿರೋ ವೀಡಿಯೋ. ಇನ್ಸ್ಟಾಗ್ರಾಮ್ಗೆ ಅಂತ ಮಾಡಿದ್ರಿಂದ ಏನು ಸ್ಟ್ರೈಟ್ ಇಟ್ಕೊಂಡು ಮೊಬೈಲ್ನ ವೀಡಿಯೋ ಮಾಡಿರೋದಕ್ಕೆ ಇದು ಹಿಂಗೆ ಉಲ್ಟಾ ಬಂದಿದೆ. ಬಟ್ ತಿರುಗಿಸ್ಕೊಂಡು ನೋಡಿ, ನಿಮಗೂ ತುಂಬಾ ಖುಷಿಯಾಗುತ್ತೆ ಅಂತ ಅಂದ್ಕೊಳ್ತೀನಿ. ಆ ಜಡೆ ಆಗಲಿ, ಆ ಸೀರೆಗೆ ಆ ಜುವೆಲ್ಸು ಜೊತೆಗೆ ಬಳೆ ಎಲ್ಲನೂ ಎಷ್ಟು ಚೆನ್ನಾಗಿ ಮ್ಯಾಚ್ ಆಗ್ತಾಯಿತ್ತು ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಎಲ್ಲ ಆದಮೇಲೆ ಲಾಸ್ಟಲ್ಲಿ ನಾನು ಅರಿಶಿನ ಕುಂಕುಮಕ್ಕೆ ಹೋಗಿದ್ದೆ ತುಂಬ ಮನೆಗೆ. ಅವರು ತುಂಬ ಜನ ಬಂದರು, ಅರಿಶಿನ ಕುಂಕುಮ ಎಲ್ಲ ಕೊಟ್ಟು ಮುಗೀತು. ಆನಂತರ ಊಟ ಎಲ್ಲ ಮಾಡಿದ್ವಿ. ಹಿಂಗೆ ಸ್ವಲ್ಪ ಫೋಟೋನು ತೆಗೆಸ್ಕೊಂಡ್ವಿ ಎಲ್ರೂ.
ಫೋಟೋ ಎಲ್ಲ ತೆಕ್ಕೊಂಡು ಆದ ನಂತರ ಊಟ ಎಲ್ಲ ಮಾಡಿ ಮುಗಿಸಿದ ಮೇಲೆ ಹಬ್ಬನೇ ಕಂಪ್ಲೀಟ್ ಅಂತ ಅನ್ನಿಸ್ತು. ಇಷ್ಟು ಹಬ್ಬ ಮಾಡೋದಕ್ಕೆ ಒಂದು ತಿಂಗಳು ಪೂರ್ತಿ ಹಬ್ಬ ಹಬ್ಬ ಅಂತ ಇರ್ತೀವಿ ಅಂತ ಹೇಳಿ ಅನ್ನಿಸ್ತು. ಬಟ್ ನಾನು ಈ ಸಲ ಬೇಗ ತೆಗಿಲಿಲ್ಲ, ಮೂರು ದಿನ ಆದಮೇಲೆ ತೆಗೆದಿದ್ದು, ಹಂಗಾಗಿ ಆ ವಿಡಿಯೋ ಏನು ಮಾಡ್ಕೊಂಡಿಲ್ಲ. ಇದು ಬಂದು ಇವತ್ತಿಂದು ಏನು ಎಡಿಟ್ ಮಾಡ್ತಾಯಿದ್ದೀನಲ್ವ ಇವತ್ತಿನ ವಿಡಿಯೋ. ಇವತ್ತು ನನ್ನ ಹಸ್ಬೆಂಡ್ದು ಬರ್ತಡೇ ಇದೆ, ನವೆಂಬರ್ ಟ್ವೆಂಟಿ. ಎಡಿಟ್ ಮಾಡಿದ್ದು ಅವತ್ತೇ, ವಿಡಿಯೋ ಮಾಡ್ಕೊಂಡಿರೋದು ಅವತ್ತೇ, ಅಪ್ಲೋಡ್ ಮಾಡ್ತಾ ಇರೋದು ಅವತ್ತೇ. ಇವತ್ತು ನನ್ನ ಹಸ್ಬೆಂಡ್ ಬರ್ತಡೇ ಇದೆ. ಎಲ್ಲರೂ ವಿಶ್ ಮಾಡಿ ಅವರಿಗೆ ಒಳ್ಳೆಯದಾಗಲಿ, ನನ್ನ ಫ್ಯಾಮಿಲಿ ಎಲ್ರಿಗೂ ಒಳ್ಳೆಯದಾಗಲಿ ಅಂತ ನೀವು ಕೂಡ ಹಾರೈಸಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆಯೇ ಈ ಒಂದು ರೆಸಿಪಿನೂ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸಿಂಪಲ್ಲಾಗಿ ಗೀ ರೈಸ್ ಮತ್ತು ಕುರ್ಮಾನ ಮಾಡಿದ್ದೆ, ಬಟ್ ಕುರ್ಮಾ ರೆಸಿಪಿ ಶೂಟ್ ಆಗಿಲ್ಲ, ವಿಡಿಯೋ ಆಫ್ ಮಾಡಿಕೊಂಡು ವಿಡಿಯೋ ಹಾಕ್ತಾಯಿದೆ ಅಂತ ಮಾಡಿಬಿಟ್ಟಿದ್ದೀನಿ. ಹಂಗಾಗಿ ಅದೊಂದು ನೆಕ್ಸ್ಟ್ ಟೈಮ್ ಯಾವಾಗಾದರೂ ಶೇರ್ ಮಾಡ್ತಾಯಿದ್ದೀನಿ. ಸಿಂಪಲ್ಲಾಗಿ ಗೀ ರೈಸ್ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಕಂಪ್ಲೀಟಾಗಿ ವಿಡಿಯೋ ನೋಡಿ ನೀವು ಒಂದು ಸಲ ಟ್ರೈ ಮಾಡಿ. ಒಂದೆರಡು ಸ್ಪೂನಷ್ಟು ತುಪ್ಪ ಹಾಕ್ಬಿಟ್ಟು ಅದಕ್ಕೆ ನಾನು ಪಲಾವಿಗೆ ಹಾಕುವಂಥ ಐಟಮ್, ಮಸಾಲೆ ಐಟಮ್ ಎಲ್ಲನೂ ಹಾಕಿದ್ದೀನಿ. ಪಲಾವ್ ಎಲೆ, ಚಕ್ಕೆ, ಲವಂಗ, ಏಲಕ್ಕಿ, ಈ ಥರದ್ದು ಚಕ್ಕರೆ ಮೊ ಚಕ್ರ, ಮೊಗ್ಗು ಎಲ್ಲದನ್ನು ಹಾಕಿದ್ದೀನಿ. ಅದ್ರ ಜೊತೆಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದು ಸ್ಪೂನು, ಈರುಳ್ಳಿ ಒಂದು ಮೀಡಿಯಮ್ ಸೈಜ್ದು ಆದರೆ ಒಂದು ಅರ್ಧ ಬೇಕಾಗುತ್ತೆ, ದೊಡ್ಡದಾದರೆ ಒಂದೇ ಸಾಕಾಗುತ್ತೆ. ಜೊತೆಗೆ ಒಂದು ಎರಡು ಹಸಿಮೆಣ್ಸಿನ್ಕಾಯಿನ ಸೀಳ್ಬಿಟ್ಟು ಹಾಕಿದ್ದೀನಿ. ಅದಷ್ಟು ಚೆನ್ನಾಗಿ ಫ್ರೈ ಆದಮೇಲೆ ಇಲ್ಲಿ ಗೋಡಂಬಿನ ನಮ್ಮನೇಲಿ ಯಾರೂ ಇಷ್ಟಪಡಲ್ಲ ಅದರಲ್ಲಿ ಸಿಕ್ಕಿದ್ರೆ, ಹಂಗಾಗಿ ನಾನು ಗೋಡಂಬಿನ ಹಾಕಿಲ್ಲ. ಗೋಡಂಬಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಅದಾದಮೇಲೆ ಸ್ವಲ್ಪ ನೀರನ್ನು ಹಾಕಿದೆ, ಸಿಡಿಯುತ್ತೆ ಒಂದೇ ಸಲ ಹಾಕೋಕ್ಕೆ ಹೋದರೆ ಅಂತ. ಒಂದು ಫೈವ್ ಟು ಟೆನ್ ಮಿನಿಟ್ಸೇನೋ ಅಕ್ಕಿನ ನೆನೆಸಿಟ್ಕೊಂಡಿದ್ದೆ ನಾನು. ಮಾಮೂಲಿ ರೈಸನ್ನೇ ಯೂಸ್ ಮಾಡಿದ್ದೀನಿ. ಬಾಸುಮತಿ ರೈಸ್ ಇದ್ದರೆ ಯೂಸ್ ಮಾಡಿ, ಇನ್ನೂ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಇದರಲ್ಲಿ ಎಲ್ಲರೂ ಮಾಡೋ ಥರ ಮಾಡಿಲ್ಲ, ಬೇರೆ ಒಂದು ಚೇಂಜ್ ಮಾಡಿದ್ದೀನಿ, ಅದಕ್ಕಾಗಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇರೋದು. ಇದಷ್ಟು ಆದಮೇಲೆ ಒಂದು ಲೋಟದಷ್ಟು ನೀರನ್ನು ಕಡಿಮೆ ಹಾಕ್ಕೊಂಡಿದ್ದೆ. ಆ ಒಂದು ಲೋಟನ ಹಾಲನ್ನು ಯೂಸ್ ಮಾಡಿದ್ದೀನಿ. ಮಾಮೂಲಿ ಹಾಲು, ನೀವು ತೆಂಗಿನಕಾಯಿ ಟೈಮ್ ಇತ್ತು ಅಂದರೆ ತೆಂಗಿನಕಾಯಿ ತುರಿದು ಅದ್ರದ್ದು ಹಾಲನ್ನು ತೆಗೆದು ನೀವು ಆ್ಯಡ್ ಮಾಡಿಕೊಂಡ್ರೆ ಅದಿನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ. ನಾನಿಲ್ಲಿ ಅದನ್ನೆಲ್ಲ ಮಾಡೋದಕ್ಕೆ ಟೈಮ್ ಇರಲಿಲ್ಲ ಅಂತೇಳಿ ಮಕ್ಕಳು ಬಾಕ್ಸಿಗೆಲ್ಲ ರೆಡಿ ಮಾಡಬೇಕಿತ್ತಲ್ವ, ಹಾಗಾಗಿ ಬೇಗ ಬೇಗ ಮಾಡ್ಕೊಳ್ಳೋದು ಅಂತ ಇದೇ ಹಾಲನ್ನು ಯೂಸ್ ಮಾಡಿದ್ದೀನಿ. ಇದು ಕೂಡ ಚೆನ್ನಾಗಿತ್ತು. ಇವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಟೇಸ್ಟಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕಿ ನಾನಿವಾಗ ಲಿಡ್ಡನ್ನು ಕ್ಲೋಸ್ ಮಾಡ್ತಾಯಿದ್ದೀನಿ. ಇದೊಂದೆರಡು ವಿಷಲ್ ತೆಕ್ಕೊಂಡ್ರೆ ಗೀ ರೈಸ್ ರೆಡಿ ಆಗುತ್ತೆ. ಇದಾಗಿತ್ತು ಇವತ್ತಿನ ವೀಡಿಯೋ. ನಿಮ್ಗೆ ಇಷ್ಟ ಆಗಿದೆ ಲೈಕ್, ಶೇರ್, ಕಮೆಂಟ್, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ.